ಸನ್ಮಾನ್ಯ ಅಧ್ಯಕ್ಷರೇ, ಈ ಬಿಲ್ಲನ್ನು ನೋಡಿದಾಗ ಒಂದು ಫಸ್ಟ್ ಪಾಯಿಂಟು ಕೋರ್ಟ್ಗೆ ಒಂದು ಸಬೂಬು ಕೊಡಬೇಕಾಗ್ತೈತೆ. ಕೋರ್ಟ್ಗೆ ಈಗಾಗಲೇ ಕೋರ್ಟಲ್ಲಿ ಒಂದು ಐದು ಐದು ಪ್ರಶ್ನೆ ಹಾಕಿದ್ದಾರೆ. ನಾನು ಮಾತಾಡುವಾಗೂ ಅದನ್ನು ಹೇಳಿದ್ದೀನಿ. ಐದು ಪ್ರಶ್ನೆಗೆ ಉತ್ತರ ಕೊಡಿ ಅಂತ ಹೈಕೋರ್ಟು ಚೀಫ್ ಜಸ್ಟಿಸ್ ಕೇಳಿದ್ದಾರೆ. ಅದಕ್ಕೆ ಮಾಡಿದಾರಾ ಅಥವಾ ಈಗ ಉತ್ತರ ಕೊಡಬೇಕಲ್ಲ ನಮಗೆ, ಆ ಉತ್ತರ ಕೊಡೋಕೆ ಮುಂಚೆನೇ ಒಂದು ಕೇವಿಯೆಟ್ ಹಾಕೊಂಡ್ಬಿಡ್ಬೇಕಲ್ಲ, ಹಂಗೆ ನಾನು ಕೇವಿಯೆಟ್ ಹಾಕೊಂಡಿದ್ದಾರಾ ಅಂತ ಗೊತ್ತಿಲ್ಲ. ತಂದಿದ್ದೀರಾ ಈಗ ಜನಸಂದಣಿ ವಿಪತ್ತು ಶಿಕ್ಷೆ ಅಂತ ಹೇಳಿ ತಂದಿದ್ದಾರೆ. ನಿರ್ಲಕ್ಷ್ಯ, ಅಜಾಗ್ರತೆ, ಸ್ವತ್ತು ಅಥವಾ ಹಾನಿ, ಜೀವಹಾನಿ ಇದರ ವಿರುದ್ಧವಾಗಿ ಹಾಗೂ ಪೂರ್ತಿ ಏನು ದೈಹಿಕವಾಗಿ ಕನಿಷ್ಠ ಮೂರು ವರ್ಷಗಳಿಂದ ಏಳು ವರ್ಷದವರೆಗೆ ಕಾರಾಗೃಹವಾಸ ಹಾಗೂ ಪ್ರಾಣಹಾನಿ ಪ್ರಕರಣದ ಕನಿಷ್ಠ ಹತ್ತು ವರ್ಷಗಳ ಜೀವಾವಧಿ ಶಿಕ್ಷೆ ಗುರಿಯಾಗತಕ್ಕದ್ದು ಅಂತ. ಸುರೇಶ್ ಕುಮಾರ್ ಅವರೇ, ಇದು ನೀವು ಕಾನೂನು ಸಚಿವರು, ಇವತ್ತಿಂದನೋ ಅಥವಾ ಒಂದು ಯಾಕೆ ಅಲ್ಲ ಯಾಕೆ ಹಾಂ
ಇವತ್ತಿಂದ ಪ್ರಾಸ್ಪೆಕ್ಟಿವ್, ರೆಟ್ರಾಸ್ಪೆಕ್ಟಿವ್ ಅಲ್ಲ, ಪ್ರಾಸ್ಪೆಕ್ಟಿವ್ ಇವತ್ತಿಂದ, ಹಿಂದಿಂದಕ್ಕಾಗಲ್ಲ.
ಅಲ್ಲ ಹಿಂದಕ್ಕೆ ತರಬೇಕಲ್ಲ ಇದು, ಅಲ್ಲ ತಂದರೆ ಒಳ್ಳೇದಲ್ಲ. ಈಗ ಹನ್ನೊಂದು ಜನ ಸಾವಾಯ್ತಲ್ಲ, ಅವ್ರಿಗೆಲ್ಲ ಶಿಕ್ಷೆ ಆತತಲ್ಲ. ನೀವೇ ಬರ್ದಿದ್ದಿಲ್ಲ ಜೀವಾವಧಿ ಏಳು ವರ್ಷ ಮೂರು ವರ್ಷ, ಯಾರು ಅಪರಾಧಿ ಮಾಡಿದಾರೋ ಹನ್ನೊಂದು ಜನದ್ದು ಗಲ್ಲಿಗೇರ್ಸಿದಿರಲ್ಲ, ಅದಕ್ಕೆ ಶಿಕ್ಷೆ ಆತತೆ. ತತ್ತರ ಹಿಂದೆ ಹಿಂದೆಯಿಂದ ತಂದ್ಬಿಡಿ ಬೆಸ್ಟು. ಹಿಂದೆಯಿಂದ ತಂದ್ಬಿಟ್ರೆ ಒಂದು ಪಾಠ ಆಗ್ತತಿ ಇದು. ನೀವು ಈಗಾಗಲೇ ಸುರೇಶ್ ಕುಮಾರ್ ಹೇಳಿದಾರೆ, ನಾನು ರಿಪೀಟ್ ಮಾಡೋಕ್ಕೆ ಹೋಗಲ್ಲ. ಆದಮೇಲೆ ತಂದಿದ್ದೀರ. ನಾನು ಗೊತ್ತಿಲ್ಲ, ಅದು ಟೈಮು ಗೊತ್ತಿಲ್ಲ, ಡೇಟ್ ಕೊಟ್ಟಿಲ್ಲ. ಎರಡು ಸಾವಿರದ ಹತ್ತೊಂಬತ್ತು ಏನೋ ಇರ್ಬೇಕು, ಹತ್ತೊಂಬತ್ತು ಅಥವಾ ಹದಿನಾಲ್ಕು ಒಂದು ರೂಲ್ಸ್ ಫ್ರೇಮ್ ಮಾಡಿದ್ದೀರ. ಸರ್ಕಾರನೇ ರೂಲ್ಸ್ ಫ್ರೇಮ್ ಮಾಡಿದ್ದಾರೆ. ಸರ್ಕಾರ ರೂಲ್ಸ್ ಫ್ರೇಮ್ ಮಾಡಿ ನೀವು ಅದರಲ್ಲಿ ಬರೆದಿದ್ದೀರಾ. ಇದರಲ್ಲಿ ಏನೋ ಅದಕ್ಕೆ ನಿನ್ನೆ ಇದ್ಯಾವುದೋ ಬಿಲ್ ಮೊನ್ನೆ ಮಾಡ್ದಲ್ಲ ನಮ್ಮ ಸಿ ಎಮ್ ಅವರು, ಆರು ಆರು ಐದು ಏನೋ ಹಂಗೆ ಮೊನ್ನೆ ಮಾಡ್ದಲ್ಲ ಈ ಏನೋ ಒಳ ಮೀಸಲಾತಿದ್ದು, ಹಂಗೆ ಅದರಲ್ಲಿ ಏಳು ದಿನ ಇತ್ತು, ಇದರಲ್ಲಿ ಹತ್ತು ದಿನ ಮಾಡಿದ್ದಾರೆ. ಈ ಥರ ಹಿಂದೆನೇ ರೂಲ್ಸಲ್ಲಿದೆ, ನೀವು ತೆಗೆದು ನೋಡಿ, ಅದು ನೋಡಿದಾರೆ ಹಂಗೋ ಗೊತ್ತಿಲ್ಲ. ನೀವು ಏನೇನು ಮಾಡಿದ್ದೀರೋ ಇಷ್ಟು ರೂಲ್ಸಲ್ಲಿದೆ. ರೂಲ್ಸು ಎಲ್ಲ ಇಟ್ಕೊಂಡು ಪರ್ಮಿಷನ್ಗೆ ಎಷ್ಟು ಡೆಸಿಬಲ್ ಇರಬೇಕು ಇವೆಲ್ಲ ರೂಲ್ಸಲ್ಲಿ ಮಾಡಿಬಿಟ್ಟಿದ್ದೀರ. ಮಾಡಿದ ಮೇಲೂ ಅಚಾತುರ್ಯ, ಸೆವೆನ್ ಡೇಸ್ ವೈಲೇಷನ್ ಮಾಡಿದ್ದಾರೆ, ಡಿ ಪಿ ಆರ್ ಅವರು ವೈಲೇಷನ್ ಮಾಡಿದ್ದಾರೆ, ಪೊಲೀಸವರು ವೈಲೇಷನ್ ಮಾಡಿದ್ದಾರೆ. ಈಗ ಈ ಬಿಲ್ ಮಾಡಿದ್ಮೇಲೆ ಏನು ಉಪಯೋಗ ಏನು ಅಂತ, ಈಗ ಬಿಲ್ ಮಾಡ್ತೀರಾ, ಇದರಿಂದ ಉಪಯೋಗ ಏನು? ಅವಾಗ ಸರ್ಕಾರಿ ಆದೇಶನೇ ಮಾಡಿನೇ ನೀವು ಜಾರಿಗೆ ತಂದಿಲ್ಲ, ಅದನ್ನು ಪಾಲನೆ ಮಾಡಿಲ್ಲ. ಈಗ ಬಿಲ್ ತಂದು ಏನು ಪಾಲನೆ ಮಾಡ್ತೀರಾ? ಇದು ಇದು ಇದ್ದಂಥ ಕಾನೂನನ್ನೇ ನೀವು ಸರಿ ಮಾಡಿದರೆ ಆಗಿತ್ತು ಅನಿಸ್ತತೆ. ಇದು ನನಗೆ ಹಂಡ್ರೆಡ್ ಪರ್ಸೆಂಟ್ ಇವರು ಏನು ಜನಕ್ಕೆ ಒಳ್ಳೇದಾಗಲಿ ಅಂತ ಏನು ತರ್ತಾ ಇದ್ದಾರೆ ಅಂತ ಅನಿಸಿಲ್ಲ ಈ ಬಿಲ್ಲಲ್ಲಿ. ಆ ಏನೋ ಜನಗಳಿಗೆ ಒಂದು ರೀತಿ ನಾವೇನೋ ದೊಡ್ಡ ಒಂದು ಸಾಧನೆ ಮಾಡಿದ್ದೀರಿ, ಕೋರ್ಟ್ಗೆ ಒಂದು ಅಫಿಡವಿಟ್ ಹಾಕಬೇಕು, ಇಷ್ಟಕ್ಕೋಸ್ಕರ ಮಾಡಿದ ಅಂತ ಅನಿಸುತ್ತೆ. ಹಿಂದೆ ಇರೋ ರೂಲ್ಸ್ ಫಾಲೋ ಮಾಡಿದರೆ ಅದರಲ್ಲೇ ಆಗೋಗ್ತಾ ಇತ್ತು. ಅದರಿಂದ ಇದರಲ್ಲಿ ಭಾಳಷ್ಟು ಶಿಕ್ಷೆಗಳು ಇದೆಲ್ಲ ಇದೆ, ಭಾಳ ಡೆಲಿಕೇಟೆಡ್ ಆಗಿದೆ ಅಧ್ಯಕ್ಷರೇ. ಇದರಲ್ಲಿ ಕೆಲವೆಲ್ಲ ನಿಮಗೆ ಜೀವಾವಧಿ ಶಿಕ್ಷೆ ಎಲ್ಲ ಇದೆ ಇದರಲ್ಲಿ. ಈಗ ಸಮಾರಂಭಗಳು ತಾವು ಮಾಡ್ತೀರಾ, ಎಲ್ಲರೂ ಮಾಡ್ತಾರೆ, ಸಮಾರಂಭಗಳು ಮಾಡ್ತಾರೆ, ಯಾವುದ್ಯಾವುದೋ ಕಾರ್ಯಕ್ರಮಗಳು, ಏನೋ ಎಲ್ಲ ಪೊಲಿಟಿಕಲ್ ಪಾರ್ಟಿನೂ ಕೂಡ ಕಾರ್ಯಕ್ರಮಗಳು ಮಾಡೋ ಮಾಡ್ತಾರೆ. ಆ ಸಂದರ್ಭದಲ್ಲಿ ಏನಾದರೂ ಅನಾಹುತ ಆದರೆ ಆ ಪೊಲಿಟಿಕಲ್ ಪಾರ್ಟಿ ಸ್ಥಿತಿ ಏನಾಗ್ತೈತೆ ಸುರೇಶ್ ಕುಮಾರ್ ಅವರು? ಇವಾಗ ನೀವು ದೊಡ್ಡ ಸಮಾವೇಶ ಮಾಡಿದ್ರು ಬಳ್ಳಾರಿಯಲ್ಲಿ, ಅಕಸ್ಮಾತ್ ಏನೋ ಬಿದ್ದು ಏನಾನ ಸತ್ತರೆ ಮುಖ್ಯ ಯಾರು ಮಾಡಿರ್ತಾರೋ ಅವ್ರು ಜೈಲ್ಗೆ ಹೋಗ್ಬೇಕು. ಅದಕ್ಕೆ ಇದನ್ನು ಕೂಡ ಯೋಚನೆ ಮಾಡಿ, ಯಾಕಂದರೆ ಪೊಲಿಟಿಕಲನ್ನು ಕೂಡ ನೀವು ಯೋಚನೆ ಮಾಡಬೇಕು. ಪೊಲಿಟಿಕಲ್ ಕಾರ್ಯಕ್ರಮಗಳು, ಬೇರೆ ಬೇರೆ ಸಮಾವೇಶಗಳು ಇವೆಲ್ಲ ಮಾಡ್ತೀರಾ. ಆ ಸಂದರ್ಭದಲ್ಲಿ ಇದು ಪೊಲೀಸವ್ರಿಗೆ ಒಂದು ವೆಪನ್ ಆಗಬಾರ್ದು. ಇದು ಯಾರೋ ವಿರೋಧಿಗಳ ಮೇಲೆ ದ್ವೇಷ ತೀರ್ಸ್ಕೊಳೋ ಅಂಥ ವೆಪನ್ ಆಗಬಾರ್ದು. ಅದನ್ನು ಕೂಡ ಗಮನದಲ್ಲಿಟ್ಕೊಂಡು ಈ ಬಿಲ್ಲನ್ನು ನಾವೇನು ವಿರೋಧ ಮಾಡಲ್ಲ, ಸ್ವಾಗತ ಮಾಡ್ತೀರಿ. ಇದರಲ್ಲಿ ನೀವು ರೂಲ್ಸ್ ಫ್ರೇಮ್ ಮಾಡಬೇಕಾದ್ರೆ ಅದೆಲ್ಲವನ್ನ ನೀವು ಯೋಚನೆ ಮಾಡಿ ಮಾಡಿದ್ರೆ ಒಳ್ಳೆಯದು.
ಮಾನ್ಯ ಅಧ್ಯಕ್ಷರೇ,
ಸುನೀಲ್ ಅವರೇ, ಅವರೊಂದು ಪಾತ್ರ ಯತ್ನಾಳ್ ಅವರು.
ಇವತ್ತೇನು ಕರ್ನಾಟಕ ಜನಸಂದಣಿ ನಿಯಂತ್ರಣ ವಿಧೇಯಕ ಏನು ತೊಗೊಂಡು ಬಂದಿದ್ದಾರೆ, ಇದನ್ನು ಅರ್ಧಂಬರ್ಧ ಇದೆ. ಪೊಲೀಸರಿಗೆ ಹೆಚ್ಚು ಅಧಿಕಾರಗಳನ್ನು ಕೊಡೋದು, ಯಾರು ಜನಪರ ಹೋರಾಟ ಮಾಡ್ತಾರೆ, ಯಾರ ಜನರ ಸಮಸ್ಯೆಗಳ ಸಲುವಾಗಿ ಸರ್ಕಾರದ ಗಮನ ಸೆಳೆಯೋಕ್ಕೆ ಇವತ್ತೇನು ಹೋರಾಟ ಮಾಡ್ತಾರೆ, ಅದನ್ನು ಹತ್ತಿಕ್ಕುವಂಥ ಒಂದು ಬಿಲ್ಲು. ಇದರಿಂದ ಏನಾಗ್ತದೆ ಅಂತಾರೆ ಅಧ್ಯಕ್ಷರೇ, ಇವತ್ತು ಶಾಂತ ರೀತಿಯಿಂದ ಒಂದು ಹೋರಾಟ ನಡೆದಿರ್ತದೆ. ಆಡಳಿತ ಪಕ್ಷ ಇವತ್ತು ಕಾಂಗ್ರೆಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಜೆ ಅದನ್ನು ಹೇಳಕ್ಕೆ ಹೋಗೋದಿಲ್ಲ. ಯಾವ ಆಡಳಿತದಲ್ಲಿರುವಂಥವ್ರು ಹೇಳಿಬಿಡ್ತಾರೆ ಅಲ್ಲಿರುವಂಥ ಅಧಿಕಾರಿಗೆ, ಇದನ್ನೇನಾದರೂ ಮಾಡಿ ಇದನ್ನ ಬಗ್ಗ ಬಡಿಬೇಕು, ಇವ್ರನ್ನೆಲ್ಲ ಕೇಸ್ ಹಾಕಬೇಕು, ಇವ್ರಿಗೆ ಜೀವಾವಧಿ ಶಿಕ್ಷೆ ಹಂಗಂಗೆ ಏನು ಮಾಡಬೇಕು ಅನ್ನೋಂಥದ್ದು ಹೇಳಿಬಿಡ್ತಾರೆ. ಅಂಥ ಅಧಿಕಾರಿ ಒಬ್ಬ ಯಾರೇ ಕೇವಲ ಆಡಳಿತ ಪಕ್ಷದವ್ರು ಮಾತು ಕೇಳುವಂಥ ಅಧಿಕಾರಿಯಲ್ಲಿ ಏನಾದರೂ ಇದ್ದರೆ ಬಹುಶಃ ಜನಪರ ಹೋರಾಟ ಮಾಡಬಾರ್ದು ಅನ್ನೋಂಥದ್ದೇ ಉದ್ದೇಶ ಇದೆ ಅನ್ನೋಂಥದ್ದು ಆಗ್ತದೆ. ಇದು ಬ್ರಿಟಿಷರಿಗಿಂತ ಹೆಚ್ಚು ಕಠಿಣ ಕಾನೂನು, ಇದು ಅಪಾಯಕಾರಿ. ಯಾಕೆ ನಾವು ಜನಪರ ಹೋರಾಟ ಮಾಡ್ತಾ ಇರ್ತೀವಿ ಕುಡಿ ನೀರಿನ ಸಮಸ್ಯೆ ಸಲುವಾಗಿ, ದೇಶದ ಹಿತದೃಷ್ಟಿಯಿಂದ. ಇವತ್ತು ಮಾನ್ಯ ಗೃಹ ಸಚಿವರು ಬೆಳಗಾವಿಯ ಹೋರಾಟದ ಬಗ್ಗೆ ಪ್ರಸ್ತಾವ ಮಾಡಿದ್ರು. ಅದು ನಮ್ಮ ಹೋರಾಟ, ಒಂದು ಸಮುದಾಯ, ಲಿಂಗಾಯತರ ಒಂದು ಸಮುದಾಯದ ಹೋರಾಟ. ಅಲ್ಲಿ ಒಬ್ಬ ಹಿರಿಯ ಪೊಲೀಸ್ ಅಧಿಕಾರಿ ಬಂದು ಬಿನ್ ಡ್ರೆಸ್ನಲ್ಲಿ ಬಂದು ಲಾಠಿ ಚಾರ್ಜ್ ಮಾಡಬೇಕಾದಂಥ ಏನೇನು ಪೂರ್ವ ಕ್ರಮಗಳನ್ನು ಕೈಗೊಳ್ಳದೆ ಅದಕ್ಕೆ ಆದಂಥ ಒಂದು ಪ್ರೊಸೀಜರ್ ಇದೆ. ರಾಷ್ಟ್ರೀಯ ಮಾನವ ಹಕ್ಕು ಮಂಡಳಿಯವರು ಯಾವುದೇ ಒಂದು ಲಾಠಿ ಚಾರ್ಜ್ ಮಾಡಬೇಕಾದ್ರೆ ಇವೆಲ್ಲ ಪ್ರೊಸೀಜರ್ಗಳನ್ನು ಫಾಲೋ ಮಾಡಿದ ಮೇಲೆ ನಿಯಂತ್ರಣ ಆಗುವುದಿಲ್ಲ, ನಮ್ಮ ಕಂಟ್ರೋಲ್ ದಾಟಿ ಹೋಗಿದೆ, ಸಿಕ್ಕಾಪಟ್ಟೆ ಬಸ್ಸುಗಳಿಗೆ ಸಾರ್ವಜನಿಕ ಆಸ್ತಿಗಳಿಗೆ ಬೆಂಕಿ ಹಚ್ತಾ ಇದ್ದಾರೆ ಅನ್ನುವಂಥದ್ದು ಆ ಸ್ಪಾಟ್ ಮ್ಯಾಗಿರುವಂಥ ತಹಸೀಲ್ದಾರು, ಅಸಿಸ್ಟೆಂಟ್ ಕಮಿಷನರು, ಡೆಪ್ಯೂಟಿ ಕಮಿಷನರು ಅವರಿಗೆ ಕನ್ವೀನ್ಸ್ ಆದಮೇಲೆ ಇಡೀ ಆವರಣದಲ್ಲಿರುವಂಥ ಎಲ್ಲ ಜನರಿಗೂ ಏನು ಜಿಲ್ಲಾಧಿಕಾರಿ ಆಗಲಿ, ಅಸಿಸ್ಟೆಂಟ್ ಕಮಿಷನರ್ ಆಗಲಿ, ತಹಸೀಲ್ದಾರ್ ಆಗಲಿ ಏನು ಸೂಚನೆಯನ್ನು ಕೊಡ್ತಾ ಇದ್ದಾರೆ ಎಲ್ಲರ ಕಿವಿಗೆ ಬೀಳುವ ರೀತಿಯಲ್ಲಿ ಇವತ್ತು ಘೋಷಣೆ ಮಾಡಿ ನಾನು ಲಾಠಿ ಚಾರ್ಜ್ಗೆ ಆದೇಶ ಮಾಡ್ತಾ ಇದ್ದೇನೆ ಅನ್ನೋಂಥದ್ದು ಹೇಳಬೇಕಾವು. ಆದರೆ ಅಧ್ಯಕ್ಷರು ಏನಾಗ್ತಾ ಇದೆ, ಒಂದು ಒಂದು ಹೋರಾಟವನ್ನು ಇದೇ ಬ್ರಿಟಿಷರು ಇದೇ ಮಾಡಿದ್ರು.
ಅಲ್ಲ, ಈಗ ಬಿಲ್ಲಿಗೆ ಸಂಬಂಧ ಮಾತಾಡಿ.
ಅದೇ ನಾ ಬಿಲ್ಲಿಗೆ ಸಂಬಂಧಪಟ್ಟಿದೆ, ನಾ ಬಿಟ್ಟು ಇದನ್ನು ಬಿಟ್ಟು ನೋಡ್ರಿ ಅಧ್ಯಕ್ಷರೇ, ನೀವು ಎಲ್ಲ ಈ ಕಂಡೀಷನ್ ಹಾಕ್ತಾ ಇದ್ದಾರೆ ಇವರೆಲ್ಲ.
ಅದು ಇದು ಬೆಲ್ಗಾಮ್ ದರ ಹಾಗೆ ಹೇಳಿ.
ಹತ್ತು ದಿವಸ ಮೊದಲು ಹೇಳಬೇಕು, ಏಳು ಸಾವಿರ ಸೇರ್ತಾರೋ ಎಪ್ಪತ್ತು ಸಾವಿರ.
ಓಕೆ,
ನೋಡ್ರಿ ಅಧ್ಯಕ್ಷರೇ, ಯಾವುದೇ ಕಾ ಹೋರಾಟಗಾರರಿಗೆ ಎಷ್ಟು ಜನ ಸೇರ್ತಾರೋ ಅನ್ನೋ ಅಂದಾಜು ಯಾರಿಗೂ ಇರುವುದಿಲ್ಲ. ಯಾಕಂದ್ರೆ ಒಂದೊಂದು ಹೋರಾಟ ಹೆಂಗೆ ಮೂವ್ಮೆಂಟ್ ತಗೋತಾ ಅಂದರೆ, ಇವತ್ತು ರೈತರು ಹೋರಾಟ ಆಗ್ತದೆ. ನಾವೇ ಒಂದು ಬಿಜಾಪುರನಾಗ ಒಂದು ಹೋರಾಟ ಮಾಡಿದೀವಿ. ಬರೇ ನಮ್ಮ ಯಾವ ಪ್ರಾರಂಭದ ಹಂತದಲ್ಲಿರುವಂಥ ಹೋರಾಟ ಒಂದು ಎರಡುನೂರು ಮಂದಿದ್ರು. ಮಧ್ಯದಲ್ಲಿ ಬಂದಾಗ ಗಾಂಧಿ ಚೌಕಿಗೆ ಬಂದಾಗ ಇಪ್ಪತ್ತೈದು ಸಾವಿರ ಜನ ಆದರು. ಇದು ಯಾವ ಆಧಾರದ ಮೇಲೆ ಇವತ್ತು ಪರ್ಮಿಷನ್ ತೊಗೊಂಬಂದು ಏಳು ಸಾವಿರ ಹತ್ತು ಸಾವಿರ ಅಂತ ಹೇಳ್ತಿರಲ್ಲ ಅಧ್ಯಕ್ಷರೇ, ಇದನ್ನು ಯಾವ ರೀತಿ ಅಂದಾಜು ಮಾಡಲಿಕ್ಕೆ? ಯಾವುದೇ ಹೋರಾಟಗಾರರಿಗೆ ಇವತ್ತು ಸಾಧ್ಯ ಇಲ್ಲ. ಅದಕ್ಕೆ ಅಧ್ಯಕ್ಷರೇ, ಇವತ್ತು ನೀವೇನು ರಿಸ್ಟ್ರಿಕ್ಷನ್ ಹಾಕ್ತಾ ಇದ್ದೀರಲ್ಲ, ಯಾರು ಹೋರಾಟ ಮಾಡ್ತಾರೋ ಅವ್ರಿಗೆ ಜವಾಬ್ದಾರಿಯನ್ನು, ರೆಸ್ಪಾನ್ಸಿಬಿಲಿಟಿ, ಅಕೌಂಟಬಿಲಿಟಿಯನ್ನು ಫಿಕ್ಸ್ ಮಾಡ್ತಾ ಇದ್ದೀರಲ್ಲ, ಅಧಿಕಾರಿಗಳಿಗೂ ಸಹ ಇದೇ ಶಿಕ್ಷೆ, ಇದೇ ರೀತಿ ದಂಡ ಹಾಕಬೇಕು. ಒಬ್ಬ ಏನೋ ಪಿ ಎಸ್ I ಒಬ್ಬ ಡಿ ಎಸ್ ಪಿ ಒ, ಯಾವುದೇ ಒಬ್ಬ ruling party M L A ಹೇಳೋದು ಅಥವಾ ಹೋಮ್ ಮಿನಿಸ್ಟರ್ ಫೋನ್ ಮಾಡಿ ಹೇಳಿದ್ರು, ಏ ನೋಡಿ ಅದು ಯಾವ್ದು ಯತ್ನಾಳ್ ಹೋರಾಟ ಮಣ್ಣು ಕೊಡ್ಬೇಕಂತ ಹೇಳಿದ್ರು, ಅವ ಬಂದು ಸುಮ್ಮ ಸುಮ್ಮನೆ ಲಾಠಿ ಚಾರ್ಜ್ ಮಾಡ್ತಾನೆ. ಇವತ್ತು ಅನೇಕ ಹಬ್ಬದ ಗಣೇಶೋತ್ಸವನೇ ಉದಾಹರಣೆ ತಗೋರಿ ಅಧ್ಯಕ್ಷರೇ, ಮೆರವಣಿಗೆ ಹೊಂಟಿರ್ತದೆ, ಅಲ್ಲಿರುವಂಥ ಜನ ದೇವರ ಶ್ರದ್ಧೆಯಿಂದ ಕೆ ಹೋಗ್ತಿರ್ತಾರೆ. ಯಾವುದೋ ಒಂದು ಪ್ರದೇಶದಲ್ಲಿ ಪೆಟ್ರೋಲ್ ಬಾಂಬ್ ಹಾಕಿದ್ರು, ಕಲ್ಲು ಒಗೆದ್ರು, ಏನು ಇದನ್ನು ಕತ್ತಿ ಗುರಾಣಿ ತೊಗೊಂಡು ಹೊರಗೆ ಬಂದರೆ ಯಾರು ತಪ್ಪು ಮಾಡ್ಯಾರೋ ಅವ್ರನ್ನ ಅರೆಸ್ಟ್ ಮಾಡಬೇಕು, ಅವ್ರ ಮ್ಯಾಗ ಕೇಸ್ ಹಾಕಬೇಕು. ಈ ಪೊಲೀಸ್ ಇಲಾಖೆ ಏನಾಗ್ಬಿಟ್ಟದಂದರೆ ಅವ್ರ ನೂರ ಐವತ್ತು ಜನರನ್ನ ಅರೆಸ್ಟ್ ಮಾಡೋದು, ಇವ್ರನ್ನ ನೂರ ಐವತ್ತು ಜನರನ್ನ ಅರೆಸ್ಟ್ ಮಾಡೋದು, ಮುಗೀತಪ್ಪ ಇವ್ರದ್ದು ಕೆಲಸ. ಎರಡು ಕೂಡಿ ಕೋರ್ಟ್ ಅಡ್ಡಾಡಬೇಕು. ಕೋರ್ಟ್ನಾಗಿದ್ರೆ ಮತ್ತೆ ನಿರ್ದೋಷ. ನನ್ನ ಮ್ಯಾಗೆ ಇಪ್ಪತ್ತಾರು ಕೇಸ್ ಹಾಕಿದ್ರು ಅಧ್ಯಕ್ಷರೇ. ಈ ರೀತಿ ಅಧಿಕಾರಿಗಳಿಗೂ ಸಹ ಅಕೌಂಟಬಿಲಿಟಿ ಇರಬೇಕು. ನೀ ಲಾಠಿ ಚಾರ್ಜ್ ಯಾಕೆ ಮಾಡಿದಿ ಇದನ್ನು ಕೇಳಬೇಕು. ನೀನು ಅಧಿಕಾರಿಗಳಿಗೆ ನೀವು ಪೂರ್ಣ ಫ್ರೀ ಕೊಟ್ಟರೆ ಅದು ಚಲೋ ಆಯ್ತತ್ತಾರ ಅವರು. ಯಾವ ಹೋರಾಟ ಮಾಡಬೇಡಪ್ಪ, ಆರಾಮ್ ಪೊಲೀಸ್ ಸ್ಟೇಷನ್ ಆಗಿರ್ತೀವಿ, ಎಲ್ಲಕ್ಕೂ ಪರ್ಮಿಷನ್ ಕೊಡುವುದಿಲ್ಲ, ಏನಾದರೂ ಒಂದು ಎಲ್ಲ ನೆಪ ಒಡ್ಡಿ. ಈ ರೀತಿ ಇವತ್ತೇನು ಏನಾಗ್ಬಿಟ್ಟದಂದ್ರೆ ಇವತ್ತು ಈ ಕಾ ಇದನ್ನೇನು ನೀವು ತೊಗೊಂಡು ಬರ್ತಾಯಿದ್ರಿ ಗೃಹ ಮಂತ್ರಿಗಳೇ, ಇವತ್ತು ನೀವು ಆಡಳಿತ ಪಕ್ಷದಾಗಿದ್ದೀರಿ, ಭಾಳ ನಿಮಗೆ ಒಳ್ಳೇದು ಅನ್ನಿಸ್ತದೆ. ನಾಳೆ ನೀವು ವಿರೋಧ ಪಕ್ಷಕ್ಕೆ ಬರೋರೇ ಅಲ್ಲ, ಇನ್ನು ಆ ಕಡೆ ಕೂತವ್ರು ಏನು ಮಾಡ್ತಾರೆ, ನೀವೇನು ಇದನ್ನು ರಾಮಬಾಣ ಉಪಯೋಗ ಮಾಡಿರ್ತಾರಲ್ಲ, ಅದು ಮತ್ತೆ ನಿಮ್ಮ ತಿರುಗು ಬಾಣ ಆಗೋದೇ. ಅದಕ್ಕೆ ಯಾವುದೇ ಒಂದು ಕಾನೂನಿನಲ್ಲಿ ತಿದ್ದುಪಡಿ ವಿಧೇಯಕ ತರಬೇಕಾದ್ರೆ ಅದರ ಮೆರಿಟ್ಸ್ ಆ್ಯಂಡ್ ಡಿಮೆರಿಟ್ಸ್ಗೆ ಹೋಗ್ಬೇಕು. ಇಲ್ಲಾಂದ್ರೆ ಅಧ್ಯಕ್ಷರೇ ಯಾರೂ ಹೋರಾಟ ಮಾಡೋದು ಬಿಡಬೇಕಾಗ್ತದೆ. ಇದನ್ನೆಲ್ಲ ನಿಮ್ಮ ಜೀವಾವಧಿ ಶಿಕ್ಷೆ, ಒಂದು ಕೋಟಿ ರೂಪಾಯಿ ಇಂಡೆಮ್ನಿಟಿ ಬಾಂಡ್ ನೋಡ್ರಿ. ಈಗ ಒಂದು ಪ್ರೊಸೆಷನ್ ತೆಗಿತೀವಿ, ಅದರಾಗ ಕೆಲವೊಂದು ಕುಚೋದಿ ವ್ಯಕ್ತಿಗಳನ್ನು ನಮ್ಮ ವಿರೋಧಿಗಳು ಅವರು ರೊಕ್ಕ ಕೊಟ್ಟು ಅವರು ದಾರು ಕುಡಿಸಿ ಏ ಹೋಗಿ ನೀನೇ ಕಲ್ಲು ಹೋಗಿ ಅಂದ್ಬಿಡ್ತಾರೆ. ಇವರು ಶಾಂತ ಹೊಂಟಿರ್ತೈತೆ ಪಾಪ ಈ ಪ್ರೊಸೆಸರು.
ಅವ ಕಲ್ಲು ಒಗಿತಾನ. ಅವ ಯಾವನೋ ಮಾಡಿದ ತಪ್ಪಿಗೆ ಈ ಕಾ ಇದನ್ನು ಹೋರಾಟವನ್ನು ಏನು ನೇತೃತ್ವ ತಗೊಂಡಿರ್ತಾರೆ ಅವ್ರನ್ನ ನೀವು ಶಿಕ್ಷೆ ಒಳಪಡಿಸ್ತೀರಾ? ಈ ರೀತಿ ಇದು ಭಾಳ ಈ ಒಂದು ಕಾನೂನು ಅಂತ ನೀವು ತಿದ್ದುಪಡಿ ತರ್ತಾ ಇದ್ದೀರಿ. ನಿಜಕ್ಕೂ ಇದು ಜನಪರ ಹೋರಾಟವನ್ನು ಹತ್ತಿಕ್ಕುವಂಥದ್ದು. ನಮ್ಮ ಹೋರಾಟ ಮೂಲಭೂತ ಹಕ್ಕು ಅತ್ತೇನು ಈ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದೇ ನಮ್ಮ ಮೂಲಭೂತ ಹಕ್ಕುಗಳ ಚ್ಯುತಿಯಾಗಿದ್ದಕ್ಕೆ ಬ್ರಿಟಿಷರ ವಿರುದ್ಧ ನಾವು ಹೋರಾಟ ಮಾಡಿದ್ದು. ನೀವು ಹೊಳ್ಳಿ ಮತ್ತು ಬ್ರಿಟಿಷರ ಕಾನೂನುಗಳನ್ನ ತರ್ತಿದ್ರಂದ್ರೆ ಜನಪರ ಹಾಗಾದರೆ ಇವತ್ತು ಅಧ್ಯಕ್ಷರು ನಾ ಕೇಳ್ತೀನಿ ನಿಮಗೆ, ನೀವು ಸರ್ಕಾರ ಏನು ಮಾಡ್ತೀರಿ? ಒಂದು ಹೋರಾಟಕ್ಕೆ ಬ ಒಂದು ಕಡೆ ಧರಣಿ ಕುಂಡಿರ್ತಾರೆ, ಸಣ್ಣ ಪುಟ್ಟ ವಿಷಯ ಇರ್ತದೆ, ಅಷ್ಟೂ ನೀವು ಮಾಡೋದಿಲ್ಲ, ಅವರಿಗೆ ಅಪಾಯಿಂಟ್ಮೆಂಟ್ ಕೊಡೋದಿಲ್ಲ, ಅವ್ರಿಗೆ ಅಪಮಾನ ಮಾಡ್ತೀರಿ. ಅವರು ಅಲ್ಲಿ ಎಲ್ಲಿ ಹೋರಾಟದ ಕೂತ್ರ ಅಲ್ಲಿ ಯಾರೂ ಹೋಗೋದಿಲ್ಲ, ಮಂತ್ರಿಗಳು ಹೋಗೋದಿಲ್ಲ, ಸಂಬಂಧಪಟ್ಟಂಥ ಜಿಲ್ಲಾಧಿಕಾರಿ ಹೋಗೋದಿಲ್ಲ. ಅದು ಆಕ್ರೋಶ ಹೆಚ್ಚಾಗಿ ಹೆಚ್ಚಾಗಿ ಒಂದು ಜನರಲ್ಲಿ ನಮ್ಮ ಹೋರಾ ಇವತ್ತು ನಮ್ಮದೇ ನೀರಾವರಿ ಹೋರಾಟ, ನಾಳೆ ಆಲ್ಮಟ್ಟಿಗೆ ಸರಿಯಾಗಿ ನೀವು ಹಣ ಕೊಡದೇ ಇದ್ದರೆ ಹೋರಾಟ ಚಾಲು ಆಗ್ತದೆ, ಲಕ್ಷಾಂತರ ಜನ ಸೇರ್ತಾರೆ. ಅವಾಗ ನೀವೇನು ಮಾಡ್ತೀರಿ? ಅಮಾಯಕರ ಮ್ಯಾಗ ಗೋಲಿಬಾರ್ ಮಾಡ್ತೀರಿ. ಅದಕ್ಕೆ ನಾ ಗೃಹ ಮಂತ್ರಿಗಳಿಗೆ ಹೇಳೋದು, ನೀವು ಹೆಂಗಂದ್ರೆ charity begins from our home ಅಂತ. ಮೊದಲು ನೀವು ಆರ್ ಸಿ ಬಿ ಒಳಗೆ ನೀವು ಯಾರ್ಯಾರು ಅದಿರಿ ಅಪರಾಧಿಗಳು, ಮೊದಲ ಈ ಕೇಸು ಮೊದಲೇದ್ದು ಸರ್ಕಾರ ಮ್ಯಾಗನೇ ಇದು ಕೇಸ್ ಹಾಕ್ಬೇಕು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.